ಸರಿಗಮಪ ಮೂಲಕ ಫೇಮಸ್ ಆಗಿರುವಂತ ಖ್ಯಾತ Singer ಸುಹಾನ ಸಯದ್ ಅವರು ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಎಸ್ ಹೌದು, 12 ವರ್ಷಗಳಿಂದ ಪ್ರೀತಿ ಮಾಡುತ್ತಿದ್ದಂತ ರಂಗಭೂಮಿ ಕಲಾವಿದ ನಿತಿನ್ ಅವರನ್ನ ವರಿಸಿದ್ದಾರೆ. ಸೊ ಇವತ್ತು ಒಂದು ಖಾಸಗಿ ರೆಸಾರ್ಟ್, ಕನಕಪುರ ರಸ್ತೆಯಲ್ಲಿರುವಂತಹ ಒಂದು ಖಾಸಗಿ ರೆಸಾರ್ಟ್ ನಲ್ಲಿ ತುಂಬಾನೇ ಸರಳವಾಗಿ ಮಾಂಗಲ್ಯ ಧಾರಣೆ ಕೂಡ ನಡೀತಿದೆ. ತುಂಬಾನೇ ಖಾಸಗಿ ಅಂದ್ರೆ ಖಾಸಗಿ ಆಗಿರುತ್ತೆ, ಯಾಕೆಂದ್ರೆ ಸರಳ ಮದುವೆಗೆ ಸಾಕ್ಷಿಯಾಗಿದ್ದಾರೆ. ಸುಹಾನ ಸೈಯದ್ ಅವರು ಹಲವಾರು ಪ್ರೋಗ್ರಾಮ್ ಗಳನ್ನ ಸಹ ಕೊಡುವ ಮೂಲಕ ರಂಜಿಸ್ತಾ ಇರ್ತಾರೆ. ಸರಿಗಮಪದಲ್ಲಿ ಸೂಪರ್ Singer ಆಗಿದ್ರು. ಸುಹಾನ ಸೈಯದ್ ಅವರು ನಿತಿನ್ ಅವರನ್ನ, ಹಿಂದೂ ಹುಡುಗನನ್ನ ವರಿಸಿದ್ದಾರೆ. ಹಲವು ವರ್ಷಗಳಿಂದ ಪ್ರೀತಿಯು ಸಹ ಮಾಡ್ತಾ ಇದ್ರು. ಜೊತೆಗೆ ಕುಟುಂಬಸ್ಥರು ಸಹ ಈ ಒಂದು ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟನ ಸುಹಾನ ಸೈಯದ್? ಇವರ ಹಾಡುಗಳು ತುಂಬಾನೇ ಚೆನ್ನಾಗಿರುತ್ತೆ, ಸಖತ್ತಾಗಿ ಹಾಡನ್ನ ಆಡ್ತಾರೆ. ಮತ್ತೆ ಸರಿಗಮಪದಲ್ಲಿ ಒಂದು ದಾಖಲೆಯ ಒಂದು Singer ಅನ್ಸ್ಕೊಂಡಿದ್ರು. ಈ ಹಿಂದೆ ಯಾರು ಕೂಡ ಇವರ ಒಂದು ರೀತಿ ಹಾಡನ್ನು ಆಡಿರಲ್ಲ. ಮತ್ತೆ ಇವರೇ ಒಂದು ಡಿಫ್ರೆಂಟ್ ಸಾಕಷ್ಟು ಪ್ರೋಗ್ರಾಮ್ ಈವೆಂಟ್ಸ್ ಗಳಲ್ಲೂ ಸಹ ಮಿಂಚಿದ್ದಾರೆ. ವಿಜಯ್ ಪ್ರಕಾಶ್ ಅವರೊಟ್ಟಿಗೆ, ಅರ್ಜುನ್ ಜನ್ಯ ಅವರೊಟ್ಟಿಗೆ ಹಾಡನ್ನು ಸಹ ಹಾಡಿದ್ದಾರೆ. ಸಖತ್ತಾಗಿರುವಂತಹ ಒಂದು Singer ಇದೀಗ ಅದ್ಭುತವಾಗಿ ಕೂಡ ವರಿಸಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಇವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಕೆಲವಿಷ್ಟು ಅಪರೂಪದ ಫೋಟೋಸ್ಗಳು. ತಪ್ಪದೆ ವಿಡಿಯೋ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ವಿಶೇಷಗಳನ್ನು ಕೂಡ ತಿಳಿಸಿ.